ಕಾರ್ಯನಿರತ ಪತ್ರಕರ್ತರ ಸಂಘದ ನಮ್ಮ ವಿಜಯಪುರ ಜಿಲ್ಲೆಯ ಘಟಕದಿಂದ ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ-2024ರ ಉದ್ಘಾಟಕರಾದಂಥ ಕರ್ನಾಟಕ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ, ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ MB. Patil ಅವರೇ, ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ ಶ್ರೀ ಟಿ.ವಿ. ಪ್ರಭಾಕರ್ ಅವರೇ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತಿರುವಂತಹ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಶಿವಾನಂದ ತಗಡೂರವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕಾರ್ಯನಿರತ ಪತ್ರಕರ್ತರ ಸಂಘದ ಶ್ರೀ ಲೋಕೇಶ್ ಅವರೇ, ಉಪಾಧ್ಯಕ್ಷರಾದಂಥ ಪುಂಡ್ಲಿಕ್ ಬಾಳೋಜಿ ಅವರೇ, ಒಂದು ವರ್ಷದಿಂದ ಏನಾರ ಜಿಲ್ಲಾದಾಗ ಒಂದು ಪತ್ರಕರ್ತರ ಸಂಘ ಕಾರ್ಯನಿರತ ಅಂತ ಹೇಳ್ಯಾರ. ಹಾಂ, ಅಟ್ಟೆ ತಿಳ್ಕೊರಿ, ಬ್ಲ್ಯಾಕ್ ಮೇಲ್ ಮಾಡೋರಲ್ಲ. ಒಂದು ಹಿಂಗೆ ಹಿಡ್ಕೊಂಡು ಅಡ್ಡಾಡಿ, ಆಫೀಸ್ ಆಫೀಸ್ ಅಡ್ಡಾಡಿ ಎತ್ತೋರು ಕಾರ್ಯನಿರತರ ಆಗೋದಿಲ್ಲ. ಅವ್ರು. ಅವ್ರ ಕಿಸೆ ಕತ್ತರಿಸೋ ಪತ್ರಕರ್ತರಾಗ್ತಾರೆ. ಯಾಕಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರೇ ಹೇಳಿದ್ರು, ಭಾಳ ಪ್ರಾಮಾಣಿಕವಾಗಿ ಹೇಳಿದ್ರು, ಏನು ಇವತ್ತು ಪತ್ರಕರ್ತರ ಪರಿಸ್ಥಿತಿ ಏನಿದೆ, ಪ್ರಾಮಾಣಿಕ ಪತ್ರಕರ್ತರು ಏನದ, ಅದ್ರ ಬಗ್ಗೆ. ಇವತ್ತೇನಾರ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸಂಗಮೇಶ್ ಚೂರಿಯವರು ಈ ಜಿಲ್ಲಾ ಅಧ್ಯಕ್ಷರಾದ್ಮೇಲೆ ಒಂದು ಹೊಸ ಒಂದು ಹುರುಪು ಬಂದದೆ ಪತ್ರಕರ್ತರ ಸಂಘಕ್ಕೆ. ಆ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳೇ, ವಿಜಯಪುರ ಜಿಲ್ಲೆಯ ಎಲ್ಲ ಜಿಲ್ಲಾ ಮೂಲೆ ಮೂಲೆಗಳಿಂದ ಬಂದಂಥ ಎಲ್ಲ ಪತ್ರಕರ್ತ ಬಂಧು ಭಗಿನಿಯರೇ ಹಾಗೂ ಹಿರಿಯರೇ, ಸಜ್ಜನರೇ, ನಾನು ಹೆಚ್ಚಿಗೆ ಸಮಯ ತಗೊಳ್ಳಾರ್ದೇ, ಈಗಾಗಲೇ ನಮಗೂ ಸಹ ಎಷ್ಟು ಖುಷಿ ಆಗ್ತದಂದ್ರೆ, ನಾವು ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ಪತ್ರಕರ್ತರು ನಮ್ಗೆ ಕೇಳ್ತಾರೆ, ಏನು ನಾವು ಬಿಜಾಪುರಕ್ಕೆ ಬಂದಿದ್ದೀವಿ ರೀ ಕಾರ್ಯಕ್ರಮದಾಗ, ಭಾಳ ವ್ಯವಸ್ಥೆ ಮಾಡಿದ್ರಿ ನೀವು ಬಿಜಾಪುರದವ್ರು ಅಂತ ಹೇಳಿ, ನಿಮ್ಮ ಆತಿಥ್ಯ ಭಾಳ ಒಳ್ಳೆಯದಿತ್ತು ಅಂತ ಹೇಳಿ ನೀವು ಹೇಳಿದಾಗ ನಮಗೆಲ್ಲ ಖುಷಿ ಆಗ್ತದೆ. ಯಾಕಂದ್ರೆ MB. Patil ನಾವೆಲ್ಲ ಸಕ್ರಿಯವಾಗಿ ತನು ಮನ ಧನದಿಂದ ಸೇರಿದವರು. ಬರೀ ಭಾಷಣ ಮಾಡೋದು ಹೋದವರಲ್ಲ. ಭಾಷಣ ಮಾಡೋದು ಹೋದವ್ರು ಕೆಲವು ರಾಜಕಾರಣಿಗಳದಾರ. ನೀವು ನೋಡ್ರಿ, ಉಬ್ಬಿಸಿ ಉಬ್ಬಿಸಿ ಎತ್ತರ ಎತ್ತರ, ಅವ್ರೇನು ಹೇಳೋದಿಲ್ಲ, ನೀವು ಬಿಡೋದಿಲ್ಲ. ಚಲೋ ಮಾಡೋರಿಗೆ ನೀವು ಕಾಡ್ತೀರಿ, ಏನು ಕಿಸೆ ಕತ್ತರಿಸೋ ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡ್ತೀರಿ. ಅವ್ರಿಗೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತದೆ, ನಮ್ಗೆ ಮಾಡಿದ್ರೆ ಅನುಕೂಲ ಆಗೋಲ್ಲ ತಿಳ್ಕೊಂಡಿರ್ತಾರೆ.
ಯಾಕಂದ್ರೆ ಅವ್ರು ಹೇಳಿದ್ರು ನಮ್ಮ ಪ್ರಭಾಕರ್ ಅವರು, ನಾನು ಮುಖ್ಯಮಂತ್ರಿ ಕಚೇರಿಗೆ ಹೋಗಿಲ್ಲ ಎಂದು. ಅಲ್ಲಿ ಯಾರದಾರು, PS ಯಾರದಾರು, APS ಯಾರದಾರು, OSD, ಯಾವ ಮಂತ್ರಿಗಳ ಬಳಿ ಹೋಗಿಲ್ಲ. ವಿಧಾನಸೌಧಕ್ಕೆ ಹೋಗ್ತೀರಿ, ಅಲ್ಲೇ ಸಿದ್ದರಾಮಯ್ಯ ಮುಖ ನೋಡೋದು, ಮತ್ತೆ ಎಲ್ಲೂ ನೋಡಿದ್ರು ಅವ್ರಿಗೂ. ಅದ್ರ ನನಗೆ ಅಡ್ಜಸ್ಟ್ಮೆಂಟ್ ಅಂತ ನಮ್ಮ ಮಕ್ಕಳು. ನಾ ಯಾರ ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ, ನಮ್ಮ ಪಾರ್ಟಿಯಾಗ ಅಡ್ಜಸ್ಟ್ಮೆಂಟ್ ಇಲ್ಲ, ಹೊರಗಿನವ್ರ ಕೂಡ ಹೆಂಗೆ ಅಡ್ಜಸ್ಟ್ಮೆಂಟ್? ಸತ್ಯ ಹೇಳ್ತೀನಿ, ಏನ್ ಮಾಡಂಗದಪ್ಪ ನಮ್ಮ ಕಾರ್ಯನಿರ್ತ ಇವ್ರು ಹೇಳಿದ್ರು ಅಧ್ಯಕ್ಷರು, ನೀವು ಇಂಥ ದೊಡ್ಡ ಪಾರ್ಟಿಯಾಗ ಹಂಗೆ ಉಳಿದಿರಿ ಅಂತ ಹೇಳಿ. ಅವ್ರು ಒಂದೊಂದು ಒಂದೊಂದು ಕಾಲಕ್ಕೆ ಒಬ್ಬೊಬ್ಬರದ್ದು ಶಕ್ತಿ ಇರ್ತದೆ. ಯಾಕಂದ್ರೆ ನನಗೆ ಆಗಲಿಲ್ಲ ಅಂದ್ರೆ ನಿಮ್ಗೇನೋ ಹೊಟ್ಟೆ ತುಂಬುವುದಿಲ್ಲ. ನನಗೆ ಯಾರು ಆಗ್ಲಕ್ಕೆ ಹೋಗ್ಬೇಡ. ನಾ ಏನೋ ದೇವ್ರ ದಯ ಅಂಟಿದ್ದು ನನಗಾಗಿ. ಅವ್ರು ಬೇಕಾದಕ್ಕೆ ಹೋಗ್ತಾರೆ, ದಿಲ್ಲಿಗೆ ಹೋಗ್ತಾರೆ, ಯತ್ನಾಳ ऐसा बोला वैसा बोला, वे पार्टी को बहुत डैमेज हो रहे, ಹಿಂಗೆ ಹೇಳಿ ಬರ್ತಾರೆ. ಅವ್ರು ನಾನು ಕರೆಸ್ತಾರೆ, ऐसा मत करो यार, चुप बैठो आप, तुम्हारा भविष्य बहुत अच्छा है, ಯಡಿಯೂರಪ್ಪ के बाद में आप ही नेता है कर्नाटक में ಅಂತ ಹೇಳ್ತಾರೆ. ಮತ್ತೊಂದು ತುಡುಗ್ರ ಕೈ ಕೊಡ್ತಾರೆ. ಹೀಗೆ ನಡೆದ ಹೊಟ್ಟೆ ನಾನು ಹೊಡೆದೇ ಹೊಡಿತೀವಿ. ಎಲ್ಲಿಗೆ ಹೋಗಿ ಅಂತ ಹೇಳ್ತಾರೆ, ನನಗೆ ಏನು ಹೇಳೋದು? ಆಗುದಿಲ್ಲಪ್ಪ. ನಾನು ಜೀವನದಾಗ ಮುಖ್ಯಮಂತ್ರಿ ಆಗೋ ಯೋಗ ಇಲ್ಲ, ಮಂತ್ರಿ ಆಗೋ ಯೋಗ ಇಲ್ಲ ಅಂದ್ರೆ MLA ಅಂತೂ ಅವ್ರು ಕೊಡೋದಿಲ್ಲ, ಜನ ಕೊಡೋರು ಅದಾರ ಬಿಜಾಪುರದಾಗ. ಮತ್ತು ನನಗೆ MLA ಕೊಡ್ಲಿಕ್ಕೆ ಒಂದು 10-15 ದಮಾರ್ಥ ಬೀಳ್ತಾವೆ. ಮತ್ತು ಬೇರೆ ಪಾರ್ಟಿ 45 ಕೋಟಿ ಕೊಟ್ಟು ಖರೀದಿ ಮಾಡ್ಕೊಂಡು ತಂದು ಅದನ್ನು ಮಾಡಿ ಮಂತ್ರಿ ಮಾಡಿ ಮತ್ತೆ BJP ಸರ್ಕಾರ ಅಧಿಕಾರ ಕಳ್ಕೊಳ್ತತ್. ಮತ್ತೆ ನೀವೇ ಬರ್ಕೊಟ್ಬಿಟ್ಟಿರ್ತೀರಿ. ಮನೆ ಹೇಳಿ ಯಾರು ಕಾಂಗ್ರೆಸ್ನವ್ರು ತಲ್ಲಕ್ಕೆ ಹೋಗ್ಬೇಡ್ರಿ, ಅವ್ರೇ ಅವ್ರು ಹೊಡೆದಾಡಿ ಏನೇ ಹೋಗಲ್ಲ ಸರ್ಕಾರ. ನಾವು ಆರಾಮ ನಮ್ಮ MLA ಉಳಿಸ್ಕೊಂಡು 4 ವರ್ಷ ಕೆಲಸ ಮಾಡೋದು, ಏನು ಅರ್ಜೆಂಟ್ ಏನಿಲ್ಲ. ಯಾಕಂದ್ರೆ 4 ವರ್ಷ ಜನ ಈಗ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯ ಮೋದಿ ನೋಡಿ ಕೊಟ್ಟಾರೆ, ಯಾವ್ದು ಬಂಡಿ ಗಂಡಿದ ಕೊಟ್ಟಾರೆ ಅಂದ್ರೆ ಕರ್ನಾಟಕ. ನಾ ಅದೇ ಮನೆ ವಿಧಾನಸಭೆದಾಗ ಹೇಳಿದೆ, ನಿಮ್ಮ ಮುಖ ನೋಡಿ ಕೊಟ್ಟಾರೆ, ಯಾವ್ಯಾವ ನನ್ನ ಮುಖ ನೋಡಿ ನಿಮ್ಮ ಮುಖ ಅವ್ರ ಮುಖ ನೋಡಿದ್ರೆ ಯಾರು ಕೊಡ್ತಿದ್ದಿಲ್ಲ. ಆ ಸಿದ್ದರಾಮಯ್ಯನವ್ರದ್ದು ಪಾಪ ಅವ್ರಿಗೆ ನೋಡಿದ್ರೆ ಹೆಂಗೆ ಆಡ್ಲಕತ್ತಾರ. ಮೊನ್ನೆ ನಮ್ಮ ಅಶೋಕ್ ಅಂದ್ಬಿಟ್ಟ ನಮ್ಗೆ, ಏನು ಸಿದ್ದರಾಮಯ್ಯ ಬಗ್ಗೆ ಬಾಗಳಿನ ನಾನು ಹೊಗಳಿಲ್ಲ ಪಾತ್ರ ಅದು, ನೀ ಸುಮ್ಮನೆ ಪಂಪ್ ಹೊಡಿಬೇಡ, ನೀನು ಹೋಗಿ DK Shivakumar ಕಡೆ ಸಹಿ ಮಾಡ್ಕೊಂಡು ಬರ್ತೀನಿ, ನಾನು ಮುಂದೆ ಮಾಡ್ಕೊಂಡು ಬಂದ, ಅವನು ವಿಜಯೇಂದ್ರನು ಮಾಡ್ಕೊಂಡು, ನಾ ಯಾವ ಸಹಿ ಆ DK Shivakumar ಬಳಿ ಹೋಗಿಲ್ಲ, ಸಿದ್ದರಾಮಯ್ಯ ಬಳಿ ಹೋಗಿಲ್ಲ. ಕಾರಣ ಏನಂದ್ರೆ, ನೀವು ಪತ್ರಕರ್ತರು ನನಗೆ ಇರ್ಬೇಕಂತ ಹೇಳಿದ್ರೆ ಹಾಗೆ ನೀವು ಇರ್ಬೇಕು. ನೀವು ಒಳಗೆ ಹೋಗಿ ಹೋಗಿ ಯಾರು ಇಷ್ಟು ಮಂದಿ ಪತ್ರಕರ್ತರು ಬಿಜಾಪುರದೆಲ್ಲ ಇದ್ದು ನೋಡಿ ನಾನೇ ಗಾಬರಿ ಆಗಿದ್ದೀನಿ. ಯಾಕಂದ್ರೆ ಮಕ್ಕಳು ಯಾವ್ಯಾವ ಹುತ್ತದಾಗಿದ್ರೆ ಬಂದು ನಾನು ಇವತ್ತು ನಾವು ಚಲೋ ಆಯ್ತಪ್ಪ, ಏನು ಭಾಳ ಏನೋ ಇನ್ನೊಂದು 50 ವರ್ಷ ನಾವು ರಾಜಕಾರಣ ಮುಗಿತೈತಿ. ಇಟ್ಟು ಮಂದಿನೇ ಎದುರಿಸೋದು ಹೆಂಗೆ? ಇದನ್ನೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ, ನಮಗೇನು ಆಗೋದಿಲ್ಲಪ್ಪ. ಯಾರು ಕಾರ್ಯಕರ್ತರಿದ್ರೆ ಅಟ್ಟೆನ ಮಾತಾಡ್ಸ್ತೀವಿ. ಎಲ್ಲ ವಿಡಿಯೋ ತೊಗೊಂಡು ಅದೇನು ಯೂಟ್ಯೂಬ್ ಮಾಡ್ಕೊಂಡು ನಾವು ದಿನ ಬ್ಲ್ಯಾಕ್ ಮೇಲ್ ಮಾಡ್ಕೋತ ವೈಸಾ ಬೋಲ ಬಸನಗೌಡ ಐಸಾ ಬೋಲ ಕ್ಯಾ ಬೋಲ ರೇ, ಕ್ಯಾ ಸಚ್ ಹೈ ವಹಿ ಬೋಲಾ, झूठ बोलने का हम मुझे कभी भी नहीं आता है. हम सत्य बोलते 6 ಸಲ ಹಾರಿಸಿದ್ವಿ, 3 ಸಲ ಆಗ ಹೊಡೆದ್ವಿ, ಹಿಂಗೆ ನಡೀತದ. ನಮ್ಮ ಪ್ರಭಾಕರ್ ಅವ್ರು ಹೇಳಿದ್ರು, ಅವ್ರು ಭಾಳ ಒಳ್ಳೆ ಕೆಲಸ ಮಾಡ್ಯಾರ. ನಿಮ್ಮ ಮುಖದಿಂದ ನಾ ಕೇಳಕತ್ತೆ, ನನಗೇನು ಯಾರು ಯಾರು ಎದುರು ಬರ್ತಾರೆ CM third ಫ್ಲೋರ್ನಾಗೆ ಹೋಗಿಲ್ಲ ಏನಂತನ. ಈ ಸಲ MLA ಮೊದಲ ಬೊಮ್ಮಾಯಿಯವರು ಯಡಿಯೂರಪ್ಪ ಇದ್ರು ಹೋಗ್ತಿದ್ದಿಲ್ಲ, ಸೀದಾ ಅಲ್ಲಿ ಕೃಷ್ಣಾಕ ಹೋಗಿ ನಂದು ಏನದ ನಾವು ಹೊಂಟು ಬಿಡ್ತಿದ್ದೆ. ಆ ಸುಮ್ಮನೆ ಕುಂಡ್ರುದು, ಅವ್ರು ಹಲ್ಕಿಸಿದ್ದು, ಆ ಮುಖ್ಯಮಂತ್ರಿ ಪಂಪ್ ಹೊಡಿದ, ಪಂಪ್ ಹೊಡಿದ ಅಂತ ಕೆಲಸ ಮಾಡಿ ಯಡಿಯೂರಪ್ಪಗೆ ಹೇಳಿದೆ, ಒಮ್ಮೆ ನಂದು ಕೆಲಸ ಮಾಡಲಿಲ್ಲ, ನೀ ಇಳಿತನ ನಿನಗೆ ಕೃಷ್ಣಕ್ಕೆ ಬರೋದಿಲ್ಲ ಅಂತೇಳಿ ಅವ್ರು ಹೋಗಲೇ ಇಲ್ಲ. ಮುಂದೆ ಬೊಮ್ಮಾಯಿ ಆದ್ರಾಗೆ ಹೋದೆ ನಾ. ಬೊಮ್ಮಾಯಿ ಅದೇ ಹೇಳಿದೆ, ನೀನು ಏನಾರು ಯಾಕೆ ಹೊಡೆದೆ ಅಂದ್ರೆ ನಿನಗೂ ಹಿಂಗೆ ಅಂತ. ಎಲ್ಲಿ ನೋಡ್ರೆ ಯಾವಾಗ ಬೇಕಾದ್ರೆ ಯಾವಾಗ ಹೋಗೋದಿಲ್ಲ, ಒಂದು ಕೆಲಸ ಆಯ್ತು ಅಂದ್ರೆ ಹೊರಗೆ. ಇದಕ್ಕೆ ಇಟ್ಟು ಬಿಜಾಪುರ ಇವತ್ತು ಧೂಳಿಲ್ಲ ಊರು ಹಾಕ್ಬೇಕಾದ್ರೆ MB Patil ನೀರಾವರಿ ಮಾಡಿದ್ರು. ನಾ ಬಿಜಾಪುರ ಇಡೀ ದೇಶನಾಗ 6ನೇ ಒಳ್ಳೆ ಗಾಳಿ ಇರುವಂತ ಊರು. ಅದಕ್ಕೆ ಕೆಲವು ಮಂದಿ ಹತ್ರ MB Patil ಅಂದ್ರೆ ನಾವು ಎಲ್ಲಿಯೂ ಬಂದಿಲ್ಲ. ಅವ್ರ ತರ ನಾವು ಕೈ ಹಾಕೋದಿಲ್ಲ, ನಮ್ಮ ತರ ಅವ್ರು ಯಾರು ನಮ್ಮ ಕೈ ಹಾಕ್ತಾರೆ ಅವ್ರು ಮನೆಗೆ ಇಷ್ಟೇ. ಹಿಂಗೆ ಪ್ರೋಗ್ರಾಮ್ ಐತಿ ಬಿಜಾಪುರ. ನಾವು ಹಿಂಗೆ ಮಾಡ್ಕೊಂಡು ನೋಡಿ ಸ್ವಾಮಿ, ನಾವು ಇರೋದೇ ಹೀಗೆ. ಇಷ್ಟಕ್ಕೆ ನಾನು ಭಾಷಣ ಮುಗಿಸ್ತೀನಿ. ಧನ್ಯವಾದ.
ಕೆಲಸ ಮಾಡೋದು. ಆದರೆ ಅಂದ್ರೆ ಜನಸಾಮಾನ್ಯರ ನಿರೀಕ್ಷೆಗಳೇನು ಅದನ್ನು ಸರ್ಕಾರಕ್ಕೆ ತಲುಪಿಸುವಂಥದ್ದು ಪತ್ರಕರ್ತನ ಜವಾಬ್ದಾರಿ. ಆದರೆ ಈಗ ಜನರ ನಿರೀಕ್ಷೆಗಳು ಪತ್ರಕರ್ತರ ಮೂಲಕ, ಪತ್ರಿಕೋದ್ಯಮದ ಮೂಲಕ ಸರ್ಕಾರವನ್ನು ತಲುಪ್ತಾ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಯಾಕೆ ಅಂತಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ವರದಿಗಾರರ ಅಭಿರುಚಿ ಕೂಡ ಬದಲಾಗ್ತಾ ಇದೆ. ಓದುಗರಾಗಲಿ ಮತ್ತೆ TV ಚಾನೆಲ್ಗಳನ್ನ ಯಾರು ನೋಡ್ತಾರೆ ಅವರೇ ನಮ್ಮ ದೊರೆಗಳು. ಆದರೆ ಓದುಗರು ಮತ್ತೆ ನೋಡುಗರು ಏನು ನಿರೀಕ್ಷೆ ಮಾಡ್ತಾರೆ ಅದನ್ನ ಕೊಡುವಲ್ಲಿ ನಾವು ವಿಫಲರಾಗ್ತಾ ಇದ್ದೀವೇನೋ ಅನ್ನೋ ಒಂದು ಪ್ರಶ್ನೆ ಈಗ ಉದ್ಭವ ಆಗಿದೆ. ಉದಾಹರಣೆಗೆ ಈಗ ಮುದ್ರಣ ಮಾಧ್ಯಮಕ್ಕೆ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಕಾರ್ಪೊರೇಟ್ ಸಂಸ್ಕೃತಿ ಬಂದಿದೆ. ಅಂದ್ರೆ ಕಾರ್ಪೊರೇಟ್ ಸಂಸ್ಥೆಗಳು ಅವನ್ನ ಸ್ವಲ್ಪ ಸ್ವಲ್ಪನೇ ತಮ್ಮ ಹಿಡಿತಕ್ಕೆ ತಗೊಳ್ತಾ ಇದೆ ಮುದ್ರಣ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಗಳನ್ನ. ನಮ್ಮ ಪತ್ರಿಕೋದ್ಯಮದಲ್ಲಿ ಎಲ್ಲ ಕೆಲಸ ಮಾಡೋರು ಯಾರು ಶ್ರೀಮಂತ ವರ್ಗದವರೇನಲ್ಲ, ಎಲ್ಲ ಬಡ ಕುಟುಂಬದಿಂದ ಮತ್ತೆ ರೈತ ಕುಟುಂಬದಿಂದ ಬಂದವರೇ. ಆದರೆ ಅವ್ರು ಯಾರು ಕೂಡ ರೈತರ ಪರವಾಗಿ ಆಗಲಿ, ಜನಸಾಮಾನ್ಯರ ಪರವಾಗಿ ಧ್ವನಿ ಎತ್ತುವ ಅಥವಾ ಬರವಣಿಗೆ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನ ಮಾಡುವಲ್ಲಿ ನಾವು ಸ್ವಲ್ಪ ವಿಫಲರಾಗ್ತಾ ಇದ್ದೀನೋ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತು ನೀವು ಯಾವುದೇ ಒಂದು TV channel ನೋಡಿ, ನೋಡಿ, ಜನಸಾಮಾನ್ಯರ ಸಮಸ್ಯೆಗಳಿಗಿಂತ ಒಬ್ಬ ವ್ಯಕ್ತಿ ಕೇಂದ್ರಿತ ಸುದ್ದಿನೇ ಜಾಸ್ತಿ ಆಗ್ತಾ ಇರುತ್ತೆ. ಉದಾಹರಣೆಗೆ ಈಗ ಯಾರೋ ಒಬ್ಬ ಕಾರ್ಪೊರೇಟ್ ಮುಖ್ಯಸ್ಥರು, ಯಾವುದೋ ಕಂಪನಿ ಮುಖ್ಯಸ್ಥರು ಮಗಳ ಮದುವೆ ಆಯಿತು ಅಂತಂದ್ರೆ ಅವ್ರು 5,000 ಕೋಟಿ ಖರ್ಚು ಮಾಡಿದ್ರು, 10,000 ಕೋಟಿ ಖರ್ಚು ಮಾಡಿದ್ರು ಅಂತ ಇಡೀ ದಿವಸ ನಾವು ಸುದ್ದಿಯನ್ನು ಹಾಕ್ತಾನೆ ಇರ್ತೇವೆ. ಮೊನ್ನೆ ಒಂದು ಸುದ್ದಿ ನೋಡಿದೆ, ಯಾರೋ ಒಬ್ಬ ನಾಯಿಗೆ 5 ಕೋಟಿ ರೂಪಾಯಿದು 50 ಕೋಟಿ ರೂಪಾಯಿದು ಚಿನ್ನದ ಸರ ಹಾಕಿದ ಅಂತ. ಇಂಥ ಸುದ್ದಿ ಹಾಕೋದ್ರಿಂದ ಯಾರಿಗೆ ಪ್ರಯೋಜನ? ನಾಯಿಗೂ ಪ್ರಯೋಜನ ಇಲ್ಲ, ನಾಯಿ ಸಾಕಿದವ್ರಿಗೂ ಪ್ರಯೋಜನ ಇಲ್ಲ. ಇಂಥ ಸುದ್ದಿಗಳು ಹೆಚ್ಚು ಹೆಚ್ಚು ಪತ್ರಿಕೆಗಳಲ್ಲಿ ಮತ್ತು ಟಿವಿಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಇನ್ನೊಂದೇನು ಮಾಡ್ತೇವೆ ಅಂತಂದ್ರೆ, ಅಬ್ಬರ ಜಾಸ್ತಿ ಟಿವಿಗಳಲ್ಲಿ ಸಂಜೆ 9 ಗಂಟೆ ನಂತರ ಅಬ್ಬರ ಜಾಸ್ತಿ ಆಗುತ್ತೆ. ಅಬ್ಬರನೇ ಸುದ್ದಿ ಅನ್ನೋ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬಂದ್ಬಿಟ್ಟಿದ್ದೇವೆ. ಹೀಗಾಗಿ ಜನರಿಗೆ ಏನು ನ್ಯಾಯ ದೊರಕಿಸ್ಕೊಡ್ಬೇಕು, ರೈತರಿಗಾಗ್ಲಿ, ಜನಸಾಮಾನ್ಯರಿಗಾಗ್ಲಿ, ಬಡವರಿಗಾಗ್ಲಿ, ನೊಂದವರಿಗಾಗಿ ಯಾವ ರೀತಿ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ಒಂದು ಚಿಂತನೆನೇ ಅದು ತನ್ನ ಸ್ವರೂಪವನ್ನ ಕಳ್ಕೊಳ್ತಾ ಇರೋದನ್ನ ನಾವು ನೀವು ಎಲ್ಲ ನೋಡ್ತಾ ಇದ್ದೇವೆ. ಹೀಗಾಗಿ ಪತ್ರಿಕೋದ್ಯಮದ ವಿಶ್ವಾಸಾರ್ಹತೆಯ ಮಟ್ಟ ಕೂಡ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಇದೆ. ತಗಡೂರವರು ಹೇಳ್ತಿದ್ರು, ವಿಶ್ವಾಸಾರ್ಹತೆ ಮಟ್ಟ ಇರೋದು 65% ಮಾತ್ರ ಪತ್ರಿಕೋದ್ಯಮ. ಇದನ್ನು ನಾವು ಬೆಳೆಸೋ ರೀತಿ ಬಗ್ಗೆ ನಾವು ಯೋಚನೆ ಮಾಡಬೇಕಾದಂಥ ಸನ್ನಿವೇಶ ಈಗ ನಿರ್ಮಾಣ ಆಗ್ತಾ ಇದೆ. ಮೊದಲೆಲ್ಲ ಪತ್ರಕರ್ತರು ಅಂತಂದ್ರೆ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಭಾರಿ ಗೌರವ ಕೊಡ್ತಾ ಇದ್ರು. ಈಗ ಅವ್ರನ್ನು ಕೂಡ ಅನುಮಾನದ ಕಣ್ಣುಗಳಿಂದಾನೇ ನೋಡ್ತಾರೆ. ಪತ್ರಕರ್ತರಲ್ಲೂ ಒಳ್ಳೆಯವರು ಕೆಟ್ಟವರು ಇರ್ತಾರೆ, ರಾಜಕಾರಣಿಗಳಲ್ಲೂ ಇರ್ತಾರೆ, ಅಧಿಕಾರಿಗಳಲ್ಲೂ ಇರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಕೆಟ್ಟದನ್ನೇ ಹೆಚ್ಚಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಮೊನ್ನೆ ಯಾರೋ ಒಬ್ಬ ಸೆಲೆಬ್ರಿಟಿ ಕೊಲೆ ಕೇಸಲ್ಲಿ ಜೈಲಿಗೆ ಹೋದ್ರು. ಆದ್ರೆ ನಮ್ಗೆ ಏನಾಗುತ್ತೆ, ಜೈಲಲ್ಲಿ ಅವರು ಏನ್ ಮಾಡ್ದ, ಚಿತ್ರಾನ್ನ ತಿಂದ, ಉಪ್ಪಿಟ್ಟು ತಿಂದ, ಅದನ್ನ ಭಜನೆ ಮಾಡ್ದ, ಇದನ್ನೇ ನಾವು ದೊಡ್ಡದಾಗಿ ಪ್ರಚಾರ ಮಾಡ್ತಾ ಇರ್ತೀವಿ. ಇದರಿಂದ ಯಾರಿಗೇನು ಅನುಕೂಲ ಏನಿಲ್ಲ. ಬರೆದವ್ರು ಮತ್ತೆ ಆ ಸುದ್ದಿಗೆ ಸಂಬಂಧಪಟ್ಟವ್ರು ಖುಷಿಯಾಗಿ ಆಗ್ಬೋದು ಹೊರತು ಬೇರೆ ಯಾರಿಗೂ ಇದರಿಂದ ಲಾಭ ಏನಿಲ್ಲ. ಹೀಗಾಗಿ ಪತ್ರಿಕೋದ್ಯಮ ಇವತ್ತು ಹಲವಾರು ತಿರುವುಗಳನ್ನು ಪಡ್ಕೊಂಡು ಒಂದು ಹಂತಕ್ಕೆ ಬಂದಿದೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲಂತೂ ಅದರ ಕತೆ ಮುಗಿದೇ ಹೋಯ್ತು. ಈಗ ಯಾವ್ಯಾವ ರೀತಿ ಅನಾಹುತಗಳು ಅದರಲ್ಲಿ ನಡೀತಾ ಇದೆ ಅನ್ನೋದನ್ನ ಯತ್ನಾಳ್ ಸರ್ ನಿಮಗೆಲ್ಲ ಸವಿಸ್ತಾರವಾಗಿ ಹೇಳೋರಿದ್ದಾರೆ. ಈಗ ಮುಂದೆ ಏನಂತಂದ್ರೆ, ಪತ್ರಕರ್ತರಿಗೆ ಕೇಳುವ ಕುತೂಹಲ ಇರಬೇಕು, ಮತ್ತೆ ತನಿಖೆ ಮಾಡ್ಬೇಕು ನಾವು. ಇತ್ತೀಚೆಗೆ ಒಂದು 5-6 ತಿಂಗಳಿಂದ ಒಬ್ಬ ನಟಿ ಅವ್ರ ಇದರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರು, ಆ ನಟಿ ತೀರೋಗಿದ್ದಾರೆ ಅಂತ. ಎಲ್ಲಾ ಚಾನಲ್ಗಳು ಕೂಡ ಅದನ್ನ ನಟಿ ಸತ್ರು ಸತ್ರು ಅಂತಾನೆ ಬರ್ತಾರೆ. ಆದ್ರೆ ಸತ್ ಮೇಲೆ ಅವರು ಹೆಣ ಎಲ್ಲಿದೆ, ಅಂತ್ಯ ಸಂಸ್ಕಾರ ಆಯ್ತಾ ಇಲ್ವಾ ಇಲ್ವಾ ಏನು ಯೋಚನೆ ಮಾಡಲಿಲ್ಲ. ಅದು ನೆಕ್ಸ್ಟ್ ಡೇ ಗೊತ್ತಾಯ್ತು ಅದು ನಟಿ ಸತ್ತಿಲ್ಲ, ಬರೀ ಒಂದು ಪೋಸ್ಟ್ ಹಾಕಿದ್ದಾರೆ, ಅಂದ್ರೆ ಅವರು ಅದನ್ನ ಜನಪ್ರಿಯತೆಗಾಗಿ ಆ ತರ ಮಾಡಿದ್ದಾರೆ ಅಂತೇಳಿ ಆಮೇಲೆ ಗೊತ್ತಾಯ್ತು. ಈ ರೀತಿ ಅನಾಹುತಗಳು ಬಹಳಷ್ಟು ಸಲ ಆಗ್ತಾನೆ ಇರ್ತವೆ. ಹಲವಾರು ಸುದ್ದಿಗಳು ಕೂಡ ಮೊನ್ನೆ ಇದ್ದಕ್ಕಿದ್ದಂಗೆ ಒಂದು ಸುದ್ದಿ ಬಂದಿತ್ತು, ಎಲ್ಲ ಬ್ರೇಕಿಂಗ್ ನ್ಯೂಸ್ ಬಂದಿತ್ತು. ಮುಖ್ಯಮಂತ್ರಿಗಳ ಸಚಿವಾಲಯದ ಅಧಿಕಾರಿಗಳಿಗೆ ಇಡಿಯವರು ನೋಟಿಸ್ ಕೊಟ್ಬಿಟ್ಟಿದ್ದಾರೆ ಅಂತ ಯಾರೋ ಒಂದು ಚಾನಲ್ ಕೊಟ್ಟರು, ಅವರು ಏಕಾಏಕಿ ಎಲ್ಲ ಚಾನಲ್ಗಳು ಅದನ್ನ ರೈಸ್ ಮಾಡಿಬಿಟ್ರು. ನೋಟಿಸ್ ಅದು ಯಾರ ಹೆಸರು ಹೇಳಿದ್ರು ಅಧಿಕಾರಿ ಅಲ್ಲಿ ಪತ್ರಕರ್ತರ ಮುಂದೆನೇ ಇದ್ದಾರೆ, ಅವ್ರನ್ನೇ ಕೇಳ್ಬೋದಾಗಿತ್ತು ನಿಮ್ಗೆ ನೋಟಿಸ್ ಬಂದಿದೆಯಾ ಇಲ್ವಾ ಅಂತ. ಆದ್ರೂ ಕೂಡ ಸುದ್ದಿ ಪ್ರಸಾರ ಆಗಿ ಹೋಯ್ತು. ಒಂದ್ಸತಿ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿದ್ರು. ಹೀಗೆ ಕರ್ನಾಟಕ ಭವನದಲ್ಲಿ ಕೂತಿರ್ಬೇಕಾದ್ರೆ ಟಿವಿನಲ್ಲಿ ನ್ಯೂಸ್ ಬರ್ತಾ ಇತ್ತು, ಮುಖ್ಯಮಂತ್ರಿಗಳ ವಾಹನ ಏರ್ಪೋರ್ಟ್ ಕಡೆ ಹೋಗ್ತಾ ಇದೆ, ಒಂದು ಅವರ ಝೀರೋ ಟ್ರಾಫಿಕ್ನಿಂದಾಗಿ ಆಂಬುಲೆನ್ಸ್ ಸಿಕ್ಕಾಕೊಂಡ್ಬಿಟ್ಟಿದೆ, ಮುಖ್ಯಮಂತ್ರಿಗಳ ಝೀರೋ ಟ್ರಾಫಿಕ್ ಕಿರಿಕಿರಿ ಅಂತ. 2 ದಿವಸ ಬೆಂಗಳೂರಲ್ಲೇ ಇಲ್ಲ ಮುಖ್ಯಮಂತ್ರಿಗಳು. ಬಟ್ ಅವರಿಗೆ ನಾನು ಡೆಲ್ಲಿನಲ್ಲಿ ಇದ್ದೀನಲ್ಲ, ಈಗ ಯಾಕೆ ಬೆಂಗಳೂರು ಟ್ರಾಫಿಕ್ನಲ್ಲಿ ಆಂಬುಲೆನ್ಸ್ ಸಿಕ್ಕಾಕೊಂಡಿದೆ ನನ್ನಿಂದಾಗಿ ಅಂತ ಬರ್ತಾ ಇದೆಯಲ್ಲ ಅಂತಂದ್ರೆ, ನಾವು ಅದನ್ನ ಸುದ್ದಿಗಳನ್ನ ಪ್ರಸಾರ ಮಾಡೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆಂತಂದ್ರೆ ನಾವು ಒಂದ್ಸತಿ ಸುದ್ದಿ ಪ್ರಸಾರ ಮಾಡಿದ್ರೆ ಅದು ಗನ್ನಿಂದ ಹೊಡೆದ ಬುಲೆಟ್ ತರ, ಅದನ್ನು ವಾಪಸ್ ತಗೊಳ್ಳೋದು ಭಾರಿ ಕಷ್ಟ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕೆ ಹೇಳಿದೆ ಈ ಮಾತು ಅಂತಂದ್ರೆ, ಪತ್ರಕರ್ತರ ಬಗ್ಗೆ ಯಾಕೆ ಅವಮಾನಗಳು ಶುರು ಆಗ್ತವೆ ಅಂತಂದ್ರೆ ಈ ರೀತಿಯ ಸುದ್ದಿಗಳಿಂದಾಗಿನೇ ಈ ಎಲ್ಲ ಅನಾಹುತಗಳು ಕೂಡ ಸಂಭವಿಸ್ತವೆ. ಉಳಿದಂತೆ ಈ ಪತ್ರಕರ್ತರ ಹಲವಾರು ಬೇಡಿಕೆಗಳು ಇವತ್ತು ಬಂದಿದ್ದಾವೆ. ಒಂದು, ಈಗಾಗಲೇ ಶಿವಾನಂದ ತಗಡೂರು ಅವರು ಹೇಳಿದಂತೆ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಹಲವಾರು ವರ್ಷಗಳಿಂದ ಈ ಬೇಡಿಕೆ ಜಾರಿಯಲ್ಲಿತ್ತು. ಈಗ ಅದು ಕೊನೆಯ ಹಂತಕ್ಕೆ ಬಂದಿದೆ. ಇನ್ನೊಂದು 15-20 ದಿವಸದಲ್ಲಿ ನಿಮ್ಮೆಲ್ಲರ ಕೈಗೆ, ಗ್ರಾಮೀಣ ಪತ್ರಕರ್ತರ ಕೈಗೆ ಬಸ್ ಪಾಸ್ ಸೌಲಭ್ಯ ಸಿಗುತ್ತೆ. ನಿಜಕ್ಕೂ ಕೂಡ ಇನ್ನೊಂದು ಆರೋಗ್ಯದ ವಿಚಾರದಲ್ಲಿ ಈಗಾಗಲೇ ಹಿರಿಯ ಪತ್ರಕರ್ತರು ಆಸ್ಪತ್ರೆ ಸೇರಿದಂಥ ವಿಚಾರದಲ್ಲಿ ಯಾವ ರೀತಿ ಕಷ್ಟಪಟ್ಟರು ಅನ್ನೋದನ್ನ ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ. ಪತ್ರಕರ್ತರು ಅಂತಂದ್ರೆ ಯಾರು ಸುಸ್ಥಿತಿಯಲ್ಲಿ ಇರೋರು ಯಾರು ಈ ಉದ್ಯಮಕ್ಕೆ ಬರಲ್ಲ, ಎಲ್ಲ ಮಧ್ಯಮ ವರ್ಗದಿಂದ ಬಂಡವಾಳ. ಅವರು ಯಾವಾಗ ಪೆನ್ನು ಪೇಪರ್ ಯಾವಾಗ ಎಲ್ಲಿವರೆಗೂ ಅವ್ರ ಕೈಲಿರುತ್ತೋ ಅಲ್ಲಿವರೆಗೂ ಎಲ್ಲ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಅವರು ರಿಟೈರ್ಡ್ ಆದ್ಮೇಲೆ ಅಥವಾ ಅವರ ಪತ್ರಿಕೋದ್ಯಮವನ್ನು ಬಿಟ್ಮೇಲೆ ಎಂಥ ಕಷ್ಟದ ದಿನಗಳನ್ನ ಎದುರಿಸ್ತಾರೆ ಅಂತ ನಾವು ಕಣ್ಣಾರೆ ನೋಡಿದ್ದೇವೆ. ಅದು ಕೋವಿಡ್ ಸಂದರ್ಭದಲ್ಲಂತೂ ಸಹ ಸುಮಾರು ಜನ ಪತ್ರಕರ್ತರು ಅವರು ಚಿಕಿತ್ಸೆಗೂ ಕಾಸಿಲ್ಲದೆ ಅವ್ರ ಪ್ರಾಣ ಕಳ್ಕೊಂಡ್ರು. ಅಂತ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತ ಕುಟುಂಬಗಳಿಗೆ ನೆರವಾಯಿತು. ಶಿವಾನಂದ ತಗಡೂರು ಅಂತ ಅವರಂತೂ ಸುಮಾರು ಜನಗಳಿಗೆ ಸರ್ಕಾರದಿಂದ ಪರಿಹಾರ ಕೊಡಿಸುವಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡಿದ್ರು. ಹಾಗೆ ಹಿಂಗಾಗಿ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಪತ್ರಕರ್ತರು ಬರೀ ನೀವು ಪತ್ರಿಕೋದ್ಯಮದ ಬಗ್ಗೆ ಅಲ್ಲ, ತಮ್ಮ ಕುಟುಂಬದ ಬಗ್ಗೆ ಕೂಡ ಕಾಳಜಿಯನ್ನು ವಹಿಸಬೇಕು. ಸರ್ಕಾರದಲ್ಲಿ ಕೂಡ ಈ ಒಂದು ಪತ್ರಕರ್ತರ ಅನುಕೂಲಕ್ಕಾಗಿ ಒಂದು ಆರೋಗ್ಯ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಒಂದು 10 ಕೋಟಿ ರೂಪಾಯಿ ಈಗಾಗಲೇ ಆರೋಗ್ಯ ಇಲಾಖೆಯಲ್ಲಿ ಬಾಕಿ ಇದೆ. ಆದ್ರೆ ಅದನ್ನ ಬಳಸ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಸರ್ಕಾರ ಹಾಕಿರೋ ಕಂಡೀಷನ್ ಹೇಗಿದೆ ಅಂದ್ರೆ, ನಾವು ಸವಲತ್ತು ಕೊಡಬೇಕು, ಅದನ್ನ ತಗೊಳಕ್ ಆಗ್ಬಾರ್ದು, ಆ ತರ ಕಂಡೀಷನ್ಸ್ ಹಾಕ್ಬಿಟ್ಟಿದ್ದಾರೆ. ಈಗ ಅದನ್ನೆಲ್ಲವನ್ನು ಸರಿಪಡಿಸಿ ಆರೋಗ್ಯ ಭಾಗ್ಯ ಯೋಜನೆಯನ್ನು ಕೂಡ ಸದ್ಯದಲ್ಲೇ ನಿಮ್ಮ ಕೈಗೆ ಒಪ್ಪಿಸುವಂತ ಕೆಲಸ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ. ಜೊತೆಗೆ ಎಲ್ಲಾ ಜಿಲ್ಲೆಗಳಲ್ಲೂ ಒಂದು ಬೇಡಿಕೆ ಇದೆ ಸರ್, ಪತ್ರಕರ್ತರಿಗೆ ನಿವೇಶನ ಭಾಗ್ಯ ಒದಗಿಸ್ಕೊಡ್ಬೇಕು ಅಂತ. ಯಾಕೆಂತಂದ್ರೆ ಹಲವಾರು ಪತ್ರಕರ್ತರು ಅವರು ಒಂದು ಮನೆ ಇರಲಿ, ಒಂದು ಸೈಟ್ ಕೂಡ ತಗೊಳಕ್ಕಾಗಲ್ಲ ಅಂತ ಸನ್ನಿವೇಶ ಇದೆ. ಹಲವಾರು ಜಿಲ್ಲೆಗಳಲ್ಲಿ ಪತ್ರಕರ್ತರಿಗಾಗಿನೇ ಅಥವಾ ಬೇರೆ ಬಡಾವಣೆಗಳಲ್ಲಿ ಪತ್ರಕರ್ತರಿಗೆ ನಿವೇಶನಗಳನ್ನು ಒದಗಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಗೃಹ ಮಂಡಳಿಯಲ್ಲೂ ಕೂಡ ಒಂದು ಯೋಜನೆ ಇದೆ. ಸರ್ಕಾರದ ಬಡಾವಣೆಗಳಲ್ಲಿ 5% ನಿವೇಶನಗಳನ್ನ ಪತ್ರಕರ್ತರು ಕೊಡಬೇಕು ಅಂತ. ಬಿಜಾಪುರದಲ್ಲಿ ಕೂಡ ಆ ರೀತಿ ಮಾಡಿಕೊಟ್ರೆ ಹಲವಾರು ಪತ್ರಕರ್ತರಿಗೆ, ಅರ್ಹ ಪತ್ರಕರ್ತರಿಗೆ ಅದರ ಸೌಲಭ್ಯವನ್ನು ಒದಗಿಸಿಕೊಟ್ರೆ ಅನುಕೂಲ ಆಗುತ್ತೆ. ಈ ದಿಸೆಯಲ್ಲಿ ನಮ್ಮ ಯತ್ನಾಳ್ ಸರ್ ಅವರು ಮತ್ತೆ ಎಂ ಬಿ ಪಾಟೀಲ್ ಸರ್ ಅವರು ಯೋಚನೆ ಮಾಡಬೇಕು ಅಂತ ಹೇಳ್ತಾ, ಪ್ರೀತಿಯಿಂದ ನನ್ನನ್ನು ಈ ಬಿಜಾಪುರ ಜಿಲ್ಲೆಯಲ್ಲಿ ಬರ್ಮಾಡ್ಕೊಂಡಿದ್ದೀರಾ. ನಿಮ್ಮೆಲ್ಲರ ಮಧ್ಯೆ ನಿಂತು, ಹಿರಿಯರ ಮಧ್ಯೆ ನಿಂತು ಮಾತಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಿಮಗೆ ವಿಶೇಷವಾದಂತಹ ಕೃತಜ್ಞತೆಯನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.